ನಮ್ಮ ಬಾಸ್ದು ಸ್ಪೀಡ್ ನೋಡ್ರಿ ಬಂದು ಗಾಡಿಯಾಗ ಕುಂದ್ರೋದು. ಅದು ನೋಡಿದ್ರೆ ನನಗೆ ಒಂದು ಮಾತು ನೆನಪಾಗುತ್ತೆ, ರಾಕೆಟ್ ಬುಡಕ್ಕೆ ಬೆಂಕಿ ಹಚ್ಚಿದ್ರೆ ಹೆಂಗೆ ಮ್ಯಾಗ ಹೋಗುತ್ತೆ, ಇವನು ಕೂಡ ಹಂಗೆ ಗಾಡಿ ಹತ್ತಾಕ. ಅವರಮ್ಮ ಹಾಸ್ಪಿಟ್ಲ್ಗೆ ಹೋಗ್ಬೇಕಾಗಿತ್ತು, ಅದಕ್ಕೋಸ್ಕರ ನಮ್ಮ ಬಾಸ್ ನನ್ನ ಜೊತೆ ಕರ್ಕೊಂಬಂದಿದ್ದೀನಿ. ಕರ್ಕೊಂಬಂದಿದ್ದ ಖುಷಿಗೆ ಎಷ್ಟು ನೈಸ್ ಮಾಡ್ತಾನೆ ನೋಡ್ರಿ ನೀವು ಕೂಡ. ಹುಬ್ಳಿಯೊಳಗೆ ಮೂರು ದಿನದಿಂದ ಜಿಟಿ ಜಿಟಿ ಮಳೆ ಹತ್ತೈತೆ, ಅದಕ್ಕೋಸ್ಕರ ನಮ್ಮ ಪಾರ್ಸಲ್ ಕಡಿಮೆ ಐತಿ. ಗಾಡಿ ತುಂಬೈತಂತ ನೋಡಬೇಡ್ರಿ, ಅದ್ರಾಗ ಅರ್ಧ ಹುನ್ಗುಂದೈತಿ, ಅರ್ಧ ನಮ್ಮದು. ಅದಕ್ಕೋಸ್ಕರ ಬೇರೆ ಗಾಡಿ ಕರೆಸಿ ಅದ್ರೊಳಗೆ ಹುನ್ಗುಂದ್ ಮಾಲ್ ಹಾಕ್ತೀವಿ, ಉಳಿದಿರೋ ಪಾರ್ಸಲ್ ನಮ್ಮ ಗಾಡಿಗೆ ಹಾಕೊಳತ್ತೀವಿ. ಹಾಗೆ ಫಸ್ಟ್ ಗಾಡಿ ಇವತ್ತು ತಮ್ಮಂದು ಲೋಡ್ ಮಾಡಬೇಕಾಗಿತ್ತು. ಯಾಕಪ್ಪ ಅಂದ್ರೆ ಬರೀ ಡೋರ್ ಇರೋ ಕಾರಣ. ಹಾಗೆ ಹುನ್ಗುಂದ್ ಪಾರ್ಸಲ್ ಒಳಗೆ ಬರೀ ಸನ್ಮೆಕ್ ರೂಲ್ ಇತ್ತು ನೋಡ್ರಿ. ನಮ್ಮ ಬಾಸು ಸುಮ್ಮನೆ ಕುಂತಿರ್ತಾನೆ, ನಾವು ವೀಡಿಯೋ ಮಾಡೋಕೆ ಹೋದ್ರೆ ಏನು ದೊಡ್ಡ ಕೆಲಸ ಮಾಡೋರ ಥರ ನಾಟಕ ಮಾಡ್ತೇನೆ. ಎಲ್ಲರ ಗಾಡಿನೂ ಲೋಡ್ ಆಯಿತು, ಬಟ್ ನನ್ನ ಗಾಡಿ ಆಗಿರಲಿಲ್ಲ, ಅದಕ್ಕೋಸ್ಕರ ನಾನು ಲೋಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಪರ್ಶಣ್ಣವ್ರ ಗಾಡಿಗೆ ಇವತ್ತು ಫ್ಲೌಡ್ ಬಂದಿತ್ತು, ಅದನ್ನೂ ಕೂಡ ಲೋಡ್ ಮಾಡಿದ್ವಿ. ಹಾಗೆ ಲೋಡ್ ಮಾಡಿದ ತಕ್ಷಣವೇ ನಮ್ಮ ಬಾಸು ನಾಷ್ಟ ಮಾಡ್ತೇನೆ ಅಂತ ಹೇಳಿದ್ರು. ಅದಕ್ಕೆ ಅವನಿಗೆ ಕರ್ಕೊಂಡೋಗಿ ಇವತ್ತು ಪೂರೆ ಬೇಡ ಇಡ್ಲಿ ತಿಂತೀನಿ ಅಂತ ಹೇಳ್ದೆ. ಅದಕ್ಕೆ ಇಡ್ಲಿ ತಿನ್ನಿಸ್ಕೊಂಡು ಫಸ್ಟ್ ಟ್ರಿಪ್ಪಲ್ಲಿ ಬಂದು ಕೇಕ್ ಬೇಸ್ ಬಂದಿತ್ತು ಇಪ್ಪತ್ತು, ಅದನ್ನ ಅನ್ಲೋಡ್ ಮಾಡಿದೆ. ಅದೇ ಅಂಗಡಿದು ಸ್ವಲ್ಪ ಟೆಸ್ಟಿಂಗ್ ಪೌಡ್ರು ಮತ್ತು ಕ್ಯಾರಿ ಬ್ಯಾಗ್ ಇತ್ತು, ಅದನ್ನು ಮುಂದೆ ಒಂದು ಕಿಲೋಮೀಟ್ರ್ ದೂರ ಬಂದು ಮತ್ತು ಅಲ್ಲಿಂದ ಅನ್ಲೋಡ್ ಮಾಡಿದೆ. ಅದನ್ನು ಅನ್ಲೋಡ್ ಮಾಡಿ ಕೊನೆಯದಾಗಿ ಎರಡು ಬಟ್ಟೆ ಗಂಟು ಬಂದಿತ್ತು, ಅದನ್ನು ಅನ್ಲೋಡ್ ಮಾಡಿ ಬಂದೆ.